ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ನೇರ ಪ್ರಸಾರದ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಎಂದಿನಂತೆ ಎರಡು ಶುಭ ಸಮಾಚಾರಗಳನ್ನ ಹೊತ್ತು ನಿಮ್ಮ ಮುಂದೆ ಬಂದಿದ್ದೀನಿ. ಮೊದಲನೇದೇನಪ್ಪಾ ಅಂತಂದ್ರೆ, ಯಾವೆಲ್ಲ ವೀಕ್ಷಕರು ಈ ಕಾರ್ಯಕ್ರಮ ನೋಡ್ತಾ ಇದ್ದೀರಿ, ಈ ವಿಡಿಯೋ ಕೆಳಗಡೆ ಈಗಲೇ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಹೆಚ್ಚು ಹೆಚ್ಚು ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರೋ ಅಂತಹ ವೀಕ್ಷಕರುಗಳನ್ನ ಗುರುತಿಸಿ ನಾವು ಪ್ರತಿ ತಿಂಗಳು ಕೊನೆಗೆ ಗಿವ್ ಅವೇ ಪ್ರೈಸ್ ಅನ್ನ ಕೊಡ್ತೀವಿ. ಆ ಗಿವ್ ಅವೇ ಪ್ರೈಸ್ ಅಲ್ಲಿ ಒಬ್ಬ ಅದೃಷ್ಟಶಾಲಿ ವಿಜೇತರಿಗೆ ಮೊಬೈಲ್ ಫೋನ್ ಇರುತ್ತೆ. ಇನ್ನುಳಿದ ಒಂಬತ್ತರಿಂದ ಹತ್ತು ಅದೃಷ್ಟಶಾಲಿ ವಿಜೇತರಿಗೆ ಅತಿ ಬೆಲೆ ಬಾಳುವಂತಹ ಲಕ್ಷ್ಮಿ ಆಕರ್ಷಣೆ ಬೇರಿರುತ್ತೆ. ನೀವು ಕೂಡ ಆ ಅದೃಷ್ಟಶಾಲಿ ವಿಜೇತರಲ್ಲಿ ಒಬ್ಬರಾಗಬೇಕು ಅಂತಂದ್ರೆ ಈಗಲೇ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ. ಅದೇ ರೀತಿ ಹೊಸ ವೀಕ್ಷಕರಾಗಿದ್ರೆ ದಯಮಾಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋವನ್ನ ಪೂರ್ತಿ ನೋಡಿ, ಬೆಲ್ ಐಕಾನ್ ಅನ್ನು ಒತ್ತಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಇನ್ನೂ ಒಂದು ಶುಭ ಸಮಾಚಾರ ಏನು ಅಂದ್ರೆ, ಈಗ ಈ ವಿಡಿಯೋ ಕೆಳಗಡೆ ಜಾಯಿನ್ ಅಂತ ಒಂದು ಬಟನ್ ಇರುತ್ತೆ, ಅದನ್ನ ಒತ್ತಿದರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ನಿಮಗೋಸ್ಕರ ಅಂತ ವಿಶೇಷವಾದ ವಿಡಿಯೋಗಳನ್ನ ಮಾಡಿಟ್ಟಿರ್ತೀವಿ, ನಿಮಗೋಸ್ಕರ ಅಂತ ವಿಶೇಷ ಲೈವ್ಗಳಿರುತ್ತೆ. ಆ ಕಂಟೆಂಟ್ ಅನ್ನ ಎಕ್ಸ್ಕ್ಲೂಸಿವ್ ಆಗಿ ನೀವು ಸರ್ಫ್ ಮಾಡಬಹುದು. ವೀಕ್ಷಕರೇ, ಇವತ್ತಿನ ವಿಷಯ ಬಹಳ ಕುತೂಹಲಕಾರಿಯಾಗಿದೆ. ಅದೇನಪ್ಪಾ ಅಂತಂದ್ರೆ, ರಸ್ತೆಯಲ್ಲಿ ಸಿಕ್ಕ ಹಣವನ್ನ ಈ ಒಂದು ಕೆಲಸ ಮಾಡದೆ ಇಟ್ಕೊಂಡ್ರೆ ಕಷ್ಟಗಳು ಕಾಡುತ್ತೆ ಅಂತ. ಹೌದು, ಯಾಕೆ ಅಂತ ನಾನು ಹೇಳ್ತೀನಿ ನೋಡಿ. ಸಾಮಾನ್ಯವಾಗಿ ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ನಮಗೆ ಈ ರೀತಿಯ ಒಂದು ರೂಪಾಯಿ, ಎರಡು ರೂಪಾಯಿ, ಐದು ರೂಪಾಯಿ, ಹತ್ತು ರೂಪಾಯಿಯ ನಾಣ್ಯಗಳು ಅಥವಾ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಐವತ್ತು, ಹಂಡ್ರೆಡ್ ರುಪೀಸ್ ಈ ತರದ ನೋಟುಗಳು ಸಿಗುವುದು ಸರ್ವೇ ಸಾಮಾನ್ಯ. ಆ ನಾಣ್ಯಗಳಾಗ್ಲಿ ನೋಟುಗಳಾಗ್ಲಿ ನಿಮಗೆ ಯಾಕೆ ಸಿಗುತ್ತೆ ಅಂತ ಅದ್ರ ಹಿಂದಿನ ರಹಸ್ಯ ಗೊತ್ತಾ? ಅಥವಾ ಅದು ಸಿಕ್ಕ ಮೇಲೆ ಅದನ್ನ ಗೊತ್ತಾಗದೇನೆ ನಾವು ದೇವಸ್ಥಾನದ ಹುಂಡಿಗೆ ಕೆಲವೊಬ್ರು ದಾನ ಮಾಡಿಬಿಡ್ತಾರೆ ಅಥವಾ ಭಿಕ್ಷುಕರಿಗೆ ದಾನ ಮಾಡ್ತಾರೆ. ಇದು ಸರಿಯಾದ ಕ್ರಮನ? ನಮಗೆ ಕೈಗೆ ಬಂದಂತ ಭಾಗ್ಯವನ್ನ ನಾವಾಗೆ ನಾವು ದಾನ, ಒಂದು ಲಕ್ಷ್ಮಿಯನ್ನ, ಮನೆಗೆ ಬಂದಂತ ಲಕ್ಷ್ಮಿಯನ್ನ ನಾವೇ ಕಳಿಸ್ಬಿಡ್ತೀವಾ? ತಪ್ಪ ಸರಿನಾ? ಈ ಎಲ್ಲ ಪ್ರಶ್ನೆಗಳಿಗೂ ಇವತ್ತಿನ ಸಂಚಿಕೆಯಲ್ಲಿ ನಾನು ಉತ್ತರ ಕೊಡ್ತೀನಿ. ಇದ್ರ ಹಿಂದೆ ದೊಡ್ಡ ರಹಸ್ಯ ಇದೆ, ಇದನ್ನ ತಿಳ್ಕೊಳ್ಳಿ. ನೆಕ್ಸ್ಟ್ ಟೈಮ್ ಏನಾದ್ರೂ ನಿಮಗೆ ರಸ್ತೆಯಲ್ಲಿ ನಾಣ್ಯ ಗಿಣ್ಯ ಸಿಕ್ಕರೆ ಈ ಒಂದು ಸರಳವಾದಂತಹ ಖರ್ಚಿಲ್ಲದಂತಹ ಕ್ರಮವನ್ನ ಮನೆಯಲ್ಲಿ ಮಾಡಿಕೊಂಡು ಇದನ್ನ ಮಾಡಿ ನೋಡಿ. ನಿಮಗೆ ಮೂರೇ ಮೂರು ತಿಂಗಳಲ್ಲಿ ಹೇಗೆ ಹಣದ ಒಂದು ಹರಿವು ಜಾಸ್ತಿ ಆಗತ್ತೆ, ಆರ್ಥಿಕವಾಗಿ ಚೇತರಿಕೆ ಆಗತ್ತೆ, ಸಾಲ ತೀರುತ್ತೆ. ಅದ್ಭುತವಾದಂತಹ ರಹಸ್ಯವನ್ನ ಹೇಳ್ಕೊಡ್ತೀನಿ, ರಸ್ತೆಯಲ್ಲಿ ಹಣ ಸಿಕ್ಕಾಗ ಯಾವ ಕ್ರಮವನ್ನ ಮಾಡಬೇಕು ಅಂತ ಹೇಳಿ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನಮ್ಮ ಸಾವಿರಾರು ಸಂಖ್ಯೆಯಲ್ಲಿ ವೀಕ್ಷಕರು ಕೇಳ್ತಾ ಇದ್ರು, ಗುರುಗಳೇ ನಿಮ್ಮೊಟ್ಟಿಗೆ ನಾನು ದೂರವಾಣಿಯಲ್ಲಿ ಮಾತಾಡಬಹುದಾ, ಫೋನ್ ಅಪಾಯಿಂಟ್ಮೆಂಟ್ ತಗೋಬಹುದಾ, ಅದರ ನಂಬರ್ ಡಿಸ್ಪ್ಲೇ ಮಾಡಿ ಅಂತ ತೋರಿಸ್ತಾ ಇದ್ದೀನಿ. ದೂರವಾಣಿಯಲ್ಲಿ ನನ್ನೊಟ್ಟಿಗೆ ನೀವು ಮಾತಾಡಬೇಕು ಅಂದ್ರೆ ಮೊದಲು ದೂರವಾಣಿಯಲ್ಲಿ ಅಪಾಯಿಂಟ್ಮೆಂಟ್ ತಗೋಬೇಕಾಗತ್ತೆ, ಫೋನ್ ಅಪಾಯಿಂಟ್ಮೆಂಟ್ ಮಾತ್ರ. ಅದಕ್ಕಾಗಿ ಈಗ ನಾನೊಂದು ವಾಟ್ಸಪ್ ನಂಬರ್ನ ತೋರಿಸ್ತೀನಿ, ಅದಕ್ಕೆ ನೀವು ಟೆಕ್ಸ್ಟ್ ಮಾಡಿ, ಕರೆ ಮಾಡಬೇಡಿ, ಕಾಲ್ ಬೇಡ, ಜಸ್ಟ್ ಜಸ್ಟ್ ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡಿ, ನನಗೆ ಸುಧೀಂದ್ರ ದೇಶಪಾಂಡೆ ಗುರುಗಳ ಜೊತೆ ಅಪಾಯಿಂಟ್ಮೆಂಟ್ ಬೇಕು ಅಂತ ಮೆಸೇಜ್ ಮಾಡಿ, ನಮ್ಮ ತಂಡದಿಂದ ನಿಮಗೆ ರಿಪ್ಲೈ ಬರುತ್ತೆ. ಹತ್ತು ಹದಿನೈದು ಹತ್ತು ನಿಮಿಷ, ಹದಿನೈದು ನಿಮಿಷ ಮತ್ತು ಮೂವತ್ತು ನಿಮಿಷದ ಅಪಾಯಿಂಟ್ಮೆಂಟ್ ಇರುತ್ತೆ. ಅದರಲ್ಲಿ ಚುಟುಕಾಗಿ ಮಾತಾಡಬೇಕು, ಒಂದೇ ಪ್ರಶ್ನೆ ಕೇಳಬೇಕು ಅನ್ನೋರು, ಸ್ವಲ್ಪ ಸರಳ ಸಮಸ್ಯೆ ಕೇಳಬೇಕು ಅನ್ನೋರು ಹತ್ತು ನಿಮಿಷದ ಅಪಾಯಿಂಟ್ಮೆಂಟ್ ತಗೊಳ್ಳಿ. ಸ್ವಲ್ಪ ದೀರ್ಘವಾಗಿ ಮಾತಾಡಬೇಕು ಅಥವಾ ಜಾತಕ ಪರಿಶೀಲನೆ ಮಾಡಿಸ್ಕೋಬೇಕು ಅನ್ನೋರು ಮೂವತ್ತು ನಿಮಿಷದ ಅಪಾಯಿಂಟ್ಮೆಂಟ್ ತಗೊಳ್ಳಿ. ಹಾಗೆ ಇದು ಪೇಡ್ ಸ್ಲಾಟ್ ಇರುತ್ತೆ, ಅಪಾಯಿಂಟ್ಮೆಂಟ್ಗಳು ವಾರ ಪೂರ್ತಿ ಬುಕ್ ಆಗಿರುತ್ತೆ. ಕಾಯುವ ತಾಳ್ಮೆ ಇದ್ದಲ್ಲಿ ಖಂಡಿತವಾಗಿಯೂ ನೀವು ನನ್ನ ನನ್ನೊಟ್ಟಿಗೆ ನೇರವಾಗಿ ಮಾತಾಡಬಹುದು. ಏನಾದರೂ ಸಮಸ್ಯೆ ಇರಲಿ, ಅತ್ಯಂತ ಜಟಿಲ ಕಠಿಣ ಎಂಥದ್ದೇ ಸಮಸ್ಯೆ ಇರಲಿ, ನಾನು ದೂರವಾಣಿಯಲ್ಲಿ ನಿಮಗೆ ಖಡಾಖಂಡಿತವಾಗಿ ಪರಿಹಾರಗಳನ್ನ ಸೂಚಿಸ್ತೀನಿ. ಒಂದು ನಂಬರನ್ನ ತೋರಿಸ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ. ಇದು ವಾಟ್ಸಪ್ ನಂಬರ್ ಇದೆ. ಈ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ, ಸುಧೀಂದ್ರ ದೇಶಪಾಂಡೆ ಗುರುಗಳಂದ್ರೆ ನನ್ನ ಅಪಾಯಿಂಟ್ಮೆಂಟ್ ಬೇಕು ಅಂತ ಕೇಳಿ, ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ. ನೀವು ಈ ಒಂದು ನಂಬರ್ಗೆ ಮೆಸೇಜ್ ಮಾಡಿದರೆ ನಮ್ಮ ತಂಡ ನಿಮಗೆ ನನ್ನ ಜೊತೆಗೆ ಫೋನ್ ಅಪಾಯಿಂಟ್ಮೆಂಟ್ ತಗೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ವೀಕ್ಷಕರೇ, ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಂಡಿದ್ದೀರಿ ಅನ್ಕೋತೀನಿ. ಈಗ ಇವತ್ತಿನ ವಿಷಯವನ್ನ ಆರಂಭ ಮಾಡ್ತೀನಿ ವೀಕ್ಷಕರೇ. ವೀಕ್ಷಕರೇ, ರಸ್ತೆಯಲ್ಲಿ ಹಣ ಸಿಗುವಂಥದ್ದು, ಇದರ ಹಿಂದಿನ ಉದ್ದೇಶ ಏನಪ್ಪಾ ಅಂತಂದ್ರೆ, ಕೆಲವೊಂದು ಸಲ ನಿಮಗೆ ಆಶ್ಚರ್ಯ ಆಗಬಹುದು, ಹೊಚ್ಚ ಹೊಸ ನಾಣ್ಯಗಳು ರಸ್ತೆಯಲ್ಲಿ ಸಿಗುತ್ತೆ. ನೀವು ಹೋಗ್ಬೇಕಾದ್ರೆ ನಿಮಗೆ ಆಶ್ಚರ್ಯ ಆಗತ್ತೆ, ಇಲ್ಲಿ ಜನಸಂಚಾರ ಕಡಿಮೆ ಇದೆ, ಇಷ್ಟು ಹೊಸ ನಾಣ್ಯ ಹೇಗ್ ಸಿಕ್ತು, ಹೊಚ್ಚ ಹೊಸ ನೋಟು ನನಗೆ ಹೇಗ್ ಸಿಕ್ತು, ತುಂಬಾ ಆಶ್ಚರ್ಯ ಆಗತ್ತೆ. ಇದರ ಅರ್ಥ, ಇದರ ಹಿಂದಿನ ನಿಗೂಢ ರಹಸ್ಯ ಏನಪ್ಪಾ ಅಂತಂದ್ರೆ, ನಮಗೆ ಗುಡ್ ಏಂಜಲ್ಸ್ ಅಂತ ಇರ್ತವೆ. ಅಂದರೆ ಪವಿತ್ರ ಆತ್ಮಗಳು ಯಾವಾಗ್ಲೂ ನಮ್ಮನ್ನ ನೋಡಿ, ಕೆಲವೊಂದು ಜೀವನದ ಸಂದರ್ಭದಲ್ಲಿ ನೀವು ಅನುಭವಕ್ಕೆ ಬಂದಿರುತ್ತೆ. ಏನಪ್ಪಾ ಅಂತಂದ್ರೆ, ಅಬ್ಬಾ ಎಂತಹ ದೊಡ್ಡ ಒಂದು ಆಪತ್ತಿನಿಂದ, ಒಂದು ಕಷ್ಟದಿಂದ ನಾವು ಬಚಾವಾದ್ವಿ, ಇನ್ನೇನು ನಾನು ಮೆಟ್ಲಿಂದ ಬಿದ್ದೇ ಬಿಡ್ತಾ ಇದ್ದೆ, ಅದು ಯಾರು ನನ್ನ ರಕ್ಷಣೆ ಮಾಡಿದ್ರೋ ಗೊತ್ತಿಲ್ಲ, ಬಚಾವಾದೆ. ನಾನು ಗಾಡಿಯಿಂದ ಬಿದ್ದೇ ಬಿಡ್ತಾ ಇದ್ದೆ, ಯಾರು ನನ್ನ ರಕ್ಷಣೆ ಮಾಡಿದ್ರೋ ನನ್ಗೆ ಗೊತ್ತೇ ಆಗ್ಲಿಲ್ಲ, ನಾನು ಬಚಾವಾದೆ. ತುಂಬಾ ಕಷ್ಟಕರ ಕ್ಲಿಷ್ಟಕರ ಸಿಚುವೇಶನ್ ಅಲ್ಲಿ ನಮ್ಮನ್ನ ಸದಾ ನಮ್ಮ ಪೂರ್ವಜರ ಆತ್ಮ, ಗುಡ್ ಸೋಲ್ ಮತ್ತೆ ಗುಡ್ ಏಂಜಲ್ಸ್ ಅಂತ ಹೇಳ್ತಾರೆ, ಅದು ಪ್ರೊಟೆಕ್ಟ್ ಮಾಡ್ತಾ ಇರುತ್ತೆ. ನಮ್ಮ ಕಣ್ಣಿಗೆ ಕಾಣಿಸೋದಿಲ್ಲ, ಆದರೆ ಆ ಒಂದು ಗುಡ್ ಏಂಜಲ್ಸ್ ನಮ್ಮ ಸಹಾಯಕ್ಕೆ ಬರ್ತಾ ಇರುತ್ತೆ. ಆ ಗುಡ್ ಏಂಜಲ್ಸ್ ಏನ್ ಮಾಡುತ್ತೆ ಅಂತಂದ್ರೆ, ನಿಮಗೆ ಜೀವನದಲ್ಲಿ ಮುಂದೆ ಒಳ್ಳೆಯ ಸಮಯ ಬರ್ಲಿಕ್ಕಿದೆ, ಲಕ್ಷ್ಮೀ ಪ್ರಾಪ್ತಿ, ಹಣದ ಆಗಮನ, ನಿಮ್ಮ ವ್ಯಾಪಾರ ವ್ಯವಹಾರದಲ್ಲಿ ಅಭಿವೃದ್ಧಿ, ಇನ್ಕ್ರಿಮೆಂಟ್, ಮನೆಯಲ್ಲಿ ಮಂಗಳ ಕಾರ್ಯ, ನೀವೇನ್ ಮಾಡ್ತಾ ಇದ್ರಿ ಆ ಕೆಲಸದಲ್ಲಿ ಗ್ರೋತ್ ಎಲ್ಲ ಆಗುತ್ತೆ ಅನ್ನುವುದರ ಸೂಚನೆ ಕೊಡೋದಕ್ಕೆ ಆ ನಾಣ್ಯಗಳನ್ನ ನೀವು ಹೊರಟಾಗ ಮೊದಲೇ ಬೀಳ್ಸಿರುತ್ತೆ. ಆ ನಾಣ್ಯಗಳೇನಪ್ಪಾ ಅಂದ್ರೆ ಲಕ್ಷ್ಮಿಯ ಕೃಪೆ, ಲಕ್ಷ್ಮಿ ನಿಮ್ಮ ಹತ್ರ ಬರ್ತಾ ಇದೆ, ಹಣದ ಸಾಕಷ್ಟು ಹಣ ನಿಮಗೆ ಮುಂದೆ ಬರ್ಲಿಕ್ಕಿದೆ, ಗುಡ್ ಫಾರ್ಚೂನ್, ನಿಮ್ಮ ಅದೃಷ್ಟದ ಬಾಗಿಲು ತೆರೆಯುತ್ತೆ ಎನ್ನುವ ಸೂಚನೆ ರಸ್ತೆಯಲ್ಲಿ ಹಣ ಸಿಗುತ್ತೆ. ಅದನ್ನ ತಗೊಂಡೋಗ್ಬಿಟ್ಟು ಏನ್ ಮಾಡ್ತಾರೆ ಅಂದ್ರೆ, ಸುಮಾರು ಜನ ನಾನು ಕೇಳ್ಪಟ್ಟಿದ್ದೀನಿ, ನೋಡಿದ್ದೀನಿ, ಹುಂಡಿಗೆ ಹಾಕುವಂಥದ್ದು ಅಥವಾ ಭಿಕ್ಷುಕರಿಗೆ ದಾನ ಮಾಡುವಂಥದ್ದು ಮಾಡ್ತಾರೆ. ನೋಡಿ, ಒಂದು ನಮ್ಮ ಭಾಗ್ಯ, ಸೌಭಾಗ್ಯ, ಅದೃಷ್ಟ, ಗುಡ್ ಏಂಜಲ್ಸ್, ನಮ್ಮ ಪೂರ್ವಜರ ಅತ್ಯಂತ ನಮ್ಮ ನಮ್ಮನ್ನ ಪ್ರೀತಿಸುವಂತಹ ಒಂದು ಸೋಲ್ ಆತ್ಮಗಳು ನಮಗೆ ಈ ನಾಣ್ಯವನ್ನ ಸಿಗುವಂತೆ ಮಾಡಿ ಸೂಚನೆ ಕೊಟ್ಟಿರುತ್ತೆ. ಅದೃಷ್ಟವನ್ನ ತಂದು ಕೈಗಿಟ್ಟಾಗ ನಾವೇನ್ ಮಾಡ್ಬಿಡ್ತೀವಿ, ಅದನ್ನ ತಗೊಂಡು ಹೋಗಿ ದಾನ ಮಾಡಿ ಅದನ್ನ ಒಂದ್ ರೀತಿ ಕಳಿಸ್ಬಿಡ್ತೀವಿ, ವಾಪಸ್ ಕಳಿಸ್ಬಿಡ್ತೀವಿ. ಇಲ್ಲಿಂದಲೇ ನಮಗೆ ಕಷ್ಟಗಳು ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನೆಕ್ಸ್ಟ್ ಟೈಮ್ ನಿಮಗೆ ರಸ್ತೆಯಲ್ಲಿ ಏನಾದರೂ ಒಂದ್ ರೂಪಾಯಿ ಎರಡು ರೂಪಾಯಿ ಕಾಯಿನೋ ಅಥವಾ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ನೋಟ್ ಏನಾದರೂ ಸಿಕ್ಕಿದ್ರೆ ಅದನ್ನ ಏನ್ ಮಾಡ್ಬೇಕಪ್ಪ ಅಂದ್ರೆ, ಮೊದಲು ನಾಣ್ಯದ್ದು ಹೇಳ್ತೀನಿ. ನಾಣ್ಯವನ್ನ ಮನೆಗೆ ತಗೊಂಡ್ಬಂದು ಒಂದು ಬಟ್ಟಲಲ್ಲಿ, ಗಾಜಿನ ಬಟ್ಲಾಗ್ಬೋದು, ಬೆಳ್ಳಿಯ ಬಟ್ಟಲಾಗ್ಬೋದು, ಈ ರೀತಿ ಸ್ಟೀಲ್ ಬಟ್ಲು ಬೇಡ. ನೀವು ಪೂಜೆಗೆ ಸಾಮಗ್ರಿ ಯೂಸ್ ಮಾಡ್ತೀರಲ್ಲ, ಆ ದೇವರ ಮನೆಯಲ್ಲಿ ಇಟ್ಟಂತ ಬಟ್ಟಲಿನ ಒಳಗೆ ನೀರನ್ನ ಹಾಕ್ಬಿಟ್ಟು ಅದರ ಒಳಗೆ ಒಂದು ಚಮಚ ಅರಿಶಿಣ ಪುಡಿ ಮತ್ತು ನೀರನ್ನ ಹಾಕಿ ರಸ್ತೆಯಲ್ಲಿ ಸಿಕ್ಕಂತ ನಾಣ್ಯವನ್ನ ಅದರೊಳಗಡೆ ಮುಳುಗಿಸ್ಬಿಡಿ. ಒಂದು ದಿವಸ ಪೂರ್ತಿ ಆ ಒಂದು ನಾಣ್ಯ ಆ ಒಂದು ಬಟ್ಟಲಲ್ಲಿ ಇರ್ಲಿ, ಅರಿಶಿಣದ ನೀರಿನಲ್ಲಿ ಇರ್ಲಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ಅದನ್ನ ಆ ನೀರಿನಿಂದ ತೆಗೆದ್ಬಿಟ್ಟು ಶುದ್ಧವಾದ ಬಟ್ಟೆಯಿಂದ ಒರೆಸಿ ಕೈಯಲ್ಲಿ ಹಿಡ್ಕೊಂಡು ಶ್ರೀಂ ಅಥವಾ ಓಂ ಮಹಾಲಕ್ಷ್ಮಿಯೇ ನಮಃ ಅನ್ನುವ ಮಂತ್ರವನ್ನ ಮನಸ್ಸಿನಲ್ಲಿ ನೂರ ಎಂಟು ಬಾರಿ ಪಠಣೆ ಮಾಡಿ, ಅಮ್ಮ ಮಹಾಲಕ್ಷ್ಮಿ, ನನಗೆ ಒಳ್ಳೆಯದಾಗುವುದರ ಸೂಚನೆಯನ್ನ ನಾಣ್ಯ ಸಿಗುವ ಮುಖಾಂತರ ಕೊಟ್ಟಿದ್ದೀಯಾ ಅಮ್ಮ, ಇದನ್ನ ನಾನು ಜೋಪಾನವಾಗಿ ನನ್ನ ಪರ್ಸ್ ಅಥವಾ ಹಣ ಇಡುವ ತಿಜೋರಿಯಲ್ಲಿ ಇಡ್ತೀನಿ. ಇದು ನನ್ನ ಪಾಲಿಗೆ, ನನ್ನ ಭಾಗ್ಯಕ್ಕೆ ಹಣವನ್ನ ಎಳೆಯುವಂತಹ ಮ್ಯಾಗ್ನೆಟ್ ಆಗ್ಲಿ ಅಂತ ಅಫರ್ಮೇಷನ್ ಮಾಡ್ಕೊಂಡು ಇಟ್ಟು ನೋಡಿ, ನಿಮಗೆ ಸಾಕಷ್ಟು ಹಣ ಹರಿದು ಬರುತ್ತೆ. ಇದರಲ್ಲಿ ಎರಡು ಮಾತಿಲ್ಲ. ಅಕಸ್ಮಾತ್ ನೋಟ್ ಸಿಕ್ಕರೆ ಏನ್ ಮಾಡ್ಬೇಕು ಅಂದ್ರೆ, ಹತ್ತೋ ಇಪ್ಪತ್ತೋ ನೋಟ್ ಸಿಕ್ಕರೆ ಅದನ್ನು ಮನೆಗೆ ತಂದು ದೇವರ ಕೋಣೆಯಲ್ಲಿ ಒಂದು ತಟ್ಟೆಯ ಮೇಲಿಟ್ಟು ಒಂದು ಶುದ್ಧವಾದಂತಹ ದೇವರ ಮನೆಯಲ್ಲಿರುವಂತಹ ಬಟ್ಟೆಯನ್ನ ನೀರಿನಲ್ಲಿ ಚೆನ್ನಾಗಿ ಹಿಂಡಿ ಅರಿಶಿಣದ ನೀರಿನಲ್ಲಿ ಅದನ್ನ ಎದ್ದಿ ಮತ್ತೆ ನೀವು ಚೆನ್ನಾಗಿ ಹಿಂಡಿಬಿಟ್ಟು ಆ ನೋಟಿನ ಮೇಲೆ ಎರಡೂ ಬದಿಗೂ, ಮೇಲ್ಬದಿಗೆ ಮತ್ತು ಕೆಳಬದಿಗೆ ಚೆನ್ನಾಗಿ ನೋಟನ್ನ ಒಂದ್ ಸ್ವಲ್ಪ ಆ ಬಟ್ಟೆ, ಅರಿಶಿಣದ ನೀರಿನಲ್ಲಿ ಅದ್ದಿದ ಬಟ್ಟೆಯನ್ನ ಆ ನೋಟಿನ ಮೇಲ್ಭಾಗ ಕೆಳಭಾಗಕ್ಕೆ ಹಚ್ಚಿಬಿಡಿ. ಅದರ ಅರ್ಥ ಏನು ಅಂತಂದ್ರೆ, ಯಾಕೆಂದ್ರೆ ಅದು ನೆಲದ ಮೇಲೆ ಬಿದ್ದಿರುತ್ತೆ, ಯಾಕೆಂದ್ರೆ ಪಾದದಿಂದ ಆ ತುಳ್ಕೊಂಡು ರಸ್ತೆಯಲ್ಲಿ ಓಡಾಡಿರ್ತಾರೆ, ಆ ಎಲ್ಲ ಒಂದು ನೆಗೆಟಿವ್ ಎನರ್ಜಿ ಹೊರಟು ಹೋಗುತ್ತೆ. ಆಗ ನೋಟು ಶುದ್ಧಿ ಆಯ್ತು. ಆ ಶುದ್ಧಿಯಾದಂತಹ ನೀರನ್ನ ಶುದ್ಧಿಯಾದಂತಹ ನೀರನ್ನ ಅಂದ್ರೆ ಶುದ್ಧಿಯಾದಂತಹ ನೋಟನ್ನ ಶುದ್ಧಿಯಾದಂತಹ ನೋಟನ್ನ ಏನ್ ಮಾಡ್ಬೇಕು, ನೀವು ಒಂದ್ ದಿವಸ ಅಲ್ಲೇ ತಟ್ಟಿಯಲ್ಲಿ ಮಾತೆ ಮಹಾಲಕ್ಷ್ಮಿಯ ಫೋಟೋ ಮುಂದೆ ಇಟ್ಟುಬಿಡಿ. ಇಟ್ಟುಬಿಟ್ಟು ನೆಕ್ಸ್ಟ್ ಡೇ ಆ ನೋಟನ್ನ ಕೈಯಲ್ಲಿ ಹಿಡಿದು ನಾಣ್ಯಕ್ಕೆ ಏನ್ ಮಂತ್ರ ಹೇಳಿರ್ತೀರಲ್ಲ ಅದೇ ತರ ಶ್ರೀಂ ಅಥವಾ ಓಂ ಮಹಾಲಕ್ಷ್ಮಿಯೇ ನಮಃ ಮಂತ್ರವನ್ನ ಮನಸ್ಸಿನಲ್ಲಿ ನೂರ ಎಂಟು ಬಾರಿ ಪಠಣೆ ಮಾಡಿ, ಅಮ್ಮ ನಾನು ರಸ್ತೆಯಲ್ಲಿ ಹೋಗುವಾಗ ಈ ನಾ ಈ ನೋಟು ಸಿಕ್ಕಿದೆ, ನನ್ನ ಭಾಗ್ಯ ಅದೃಷ್ಟ ಕುಲಾಯಿಸೋ ಸೂಚನೆ ಅಂತ ಕೊಟ್ಟಿದ್ದೀಯಾ ತಾಯಿ, ಸಂತೋಷದಿಂದ ಈ ಒಂದು ನೋಟನ್ನ ಮಡಚಿ, ಅಂದ್ರೆ ಪರ್ಸಲ್ಲಿ ಇಟ್ಕೋಬೇಕಾದ್ರೆ ಮಡಚಬಾರ್ದು, ಓಪನ್ ಆಗಿ ಪರ್ಸಲ್ಲಿ ಅಥವಾ ಹಣ ಇಡುವಂತ ಸ್ಥಳದಲ್ಲಿದ್ರೆ ಓಪನ್ ಆಗಿ ಅದನ್ನ ಇಟ್ಟುಬಿಡಿ. ಒಂದು ಕೆಂಪು ಬಟ್ಟೆ ಹಾಕಿ ಬೀರುವಿನಲ್ಲೇ ಅದ್ರ ಮೇಲೆ ಇಟ್ಟುಬಿಡಿ. ಶುಕ್ರವಾರಕ್ಕೊಂದ್ಸಲ ಅದಕ್ಕೆ ಅರಿಶಿಣ ಕುಂಕುಮ ಏರಿಸ್ತಾ ಪೂಜೆ ಮಾಡ್ತಾ ಬಂದ್ರೆ ಸಾಕಷ್ಟು ಹಣವನ್ನ ಅದು ಎಳೆಯುತ್ತೆ. ನೀವು ಶುಭ ಕಾರ್ಯಕ್ಕೆ ಹೊರಟಾಗ ಹಣ ಸಿಕ್ಕರೆ ಆ ಕಾರ್ಯ ಸಕ್ಸಸ್ ಆಗುತ್ತೆ, ಯಾವ ಕಷ್ಟ ಇಲ್ಲದೆ ಸುಸೂತ್ರವಾಗಿ ನೆರವೇರುತ್ತೆ. ನೀವು ಜರ್ನಿಗೆ ಹೊಂಟಾಗ ನಾಣ್ಯ ನೋಟು ಸಿಕ್ಕರೆ ನಿಮ್ಮ ಪ್ರಯಾಣ ಸಕ್ಸಸ್ ಆಗುತ್ತೆ. ನೀವು ಗಂಡು ಹೆಣ್ಣು ನೋಡೋದಕ್ಕೆ ನಾಣ್ಯ ನೋಟು ಸಿಕ್ಕರೆ, ಹೋಗುವಾಗ ಅದು ಸಿಕ್ಕರೆ ಆ ಸಂಬಂಧ ಕೂಡಿ ಬರುತ್ತೆ. ನೀವು ಇಂಟರ್ವ್ಯೂಗೆ ಹೋಗ್ಬೇಕಾದ್ರೆ ನಾಣ್ಯ ಅಥವಾ ನೋಟು ಸಿಕ್ಕರೆ ಆ ಇಂಟರ್ವ್ಯೂ ಅಲ್ಲಿ ಯಶಸ್ಸು ಸಿಗುತ್ತೆ. ನೀವು ಸೈಟು ಮನೆ ನೋಡೋಕೆ ಹೋಗ್ಬೇಕಾದ್ರೆ ನಾಣ್ಯ ಅಥವಾ ನೋಟು ಸಿಕ್ಕರೆ ಆ ಸೈಟು ನಿಮ್ದಾಗತ್ತೆ, ಆ ಮನೆ ನಿಮ್ಮದಾಗತ್ತೆ, ವ್ಯಾಪಾರ ಕುದುರುತ್ತೆ, ಸಕ್ಸಸ್ ಆಗತ್ತೆ. ಮಕ್ಕಳಿಗೆ ಸ್ಕೂಲ್ಗೆ ಅಡ್ಮಿಷನ್ ಮಾಡ್ಸಕ್ ಹೋದಾಗ ನಾಣ್ಯ ಅಥವಾ ನೋಟು ಸಿಕ್ಕರೆ ನೀವು ಇಷ್ಟಪಟ್ಟಂತ ಸ್ಕೂಲಲ್ಲಿ ಕಾಲೇಜಲ್ಲಿ ನಿಮ್ಮ ಮಕ್ಕಳಿಗೆ ಸೀಟ್ ಸಿಗುತ್ತೆ. ಸಾಕಷ್ಟು ಶಕುನಗಳು ಈ ರಸ್ತೆಯಲ್ಲಿ ನಾಣ್ಯ ಸಿಗೋದ್ರ ಮುಖಾಂತರ ಕೊಡುತ್ತೆ ಜೀವನ ನಮಗೆ. ಇನ್ನೂ ಅದ್ಭುತವಾದ ವಿಷಯಗಳಿದೆ. ಆ ರಹಸ್ಯಗಳನ್ನ ನಾನು ಒಂದೊಂದೇ ಲೈವಲ್ಲಿ ಹೇಳ್ತಾ ಹೋಗ್ತೀನಿ, ಯಾಕೆಂದ್ರೆ ಸಮಯದ ಅಭಾವ ಇರೋದ್ರಿಂದ. ನಿಮಗೂ ಕೂಡ ಮುಂದಿನ ಬಾರಿ ಈ ರೀತಿ ನಾಣ್ಯಗಳು ಸಿಕ್ಕರೆ ಅದನ್ನ ಇನ್ನೊಬ್ಬರಿಗೆ ಕೊಡುವಂತಹ ತಪ್ಪು ಮಾಡಬೇಡಿ. ಯಾಕೆ ಅಂತಂದ್ರೆ ಮಾತೆ ಸಾಕ್ಷಾತ್ ಮಹಾಲಕ್ಷ್ಮಿ ಮತ್ತು ಗುಡ್ ಏಂಜಲ್ಸ್ ನಿಮಗೆ ಮುಂದೆ ಒಳ್ಳೆಯ ಸಮಯ ಬರ್ಲಿಕ್ಕಿದೆ ಅನ್ನೋದರ ಸೂಚನೆಯಾಗಿ ಕೊಟ್ಟಂತಹ ಉಡುಗೊರೆ ಇದು. ಇದನ್ನ ನಾನು ಹೇಳಿದ ರೀತಿ ಮಾಡಿ ಇಟ್ಕೊಳ್ಳಿ. ನೀವು ಮೂರು ತಿಂಗಳಲ್ಲಿ ಗ್ರೋತ್ ನೋಡ್ತೀರಾ, ನನಗೆ ಕಮೆಂಟ್ ಮಾಡಿ ಸಂತೋಷ ಹಂಚ್ಕೋತೀರಾ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಇದೇ ರೀತಿ ನಿಮ್ಮ ಸ್ನೇಹಿತರಿಗೆ, ಸಂಬಂಧಿಕರಿಗೆ, ನೆರೆಹೊರೆಯವರಿಗೆ ಎಲ್ರಿಗೂ ನಾಣ್ಯ ಸಿಕ್ಕಿರಬಹುದಲ್ಲ ನೋಟು, ಅವರು ಕೂಡ ಮುಂದೆ ತಪ್ಪು ಮಾಡಬಾರ್ದು, ಇದರಿಂದ ಲಾಭ ಪಡ್ಕೊಳ್ಳಿ ಅನ್ನೋ ಉದ್ದೇಶದಿಂದ ಈ ವಿಡಿಯೋ ನೋಡಿದ ತಕ್ಷಣ ಎಲ್ರಿಗೂ ವಿಡಿಯೋ ಶೇರ್ ಮಾಡಿ, ಅವ್ರಿಗೂ ಜೀವನದಲ್ಲಿ ಒಳ್ಳೇದಾಗ್ಲಿ. ಎಲ್ಲರಿಗೂ ಜೀವನದಲ್ಲಿ ಒಳ್ಳೇದಾಗ್ಬೇಕು, ಎಲ್ಲರಿಗೂ ಚೆನ್ನಾಗ ಎಲ್ಲರಿಗೂ ಚೆನ್ನಾಗಾಗ್ಬೇಕು ಅನ್ನೋದೇ ಈ ಕಾರ್ಯಕ್ರಮದ ಉದ್ದೇಶ.
ನಿಮ್ಮ ಆರೋಗ್ಯದ ದೃಷ್ಟಿಯನ್ನ ಇಟ್ಕೊಂಡು ಸ್ಮಿತಾಸ್ ಕಿಚನ್ ಎನ್ನುವ ಅಡುಗೆ ಚಾನಲ್ ಅನ್ನ ನಮ್ಮ ತಂಡ ಆರಂಭ ಮಾಡಿದೆ ವೀಕ್ಷಕರೇ. ಗುರುಗಳೇ, ಎಲ್ಲಿ ಸಿಗುತ್ತೆ ಆ ಚಾನಲ್ ಅಂತ ಕೇಳ್ತೀರಾ? ಜೀತ್ ಮೀಡಿಯಾ ಒಳಗಡೆ ಬನ್ನಿ, ಚಾನಲ್ ಲಿಸ್ಟ್ ಅಲ್ಲಿ ನಿಮಗೆ ಸ್ಮಿತಾಸ್ ಕಿಚನ್ ಇದೆ. ಅಲ್ಲಿ ಅವರು ವಿಶೇಷತೆ ಏನಪ್ಪಾ ಅಂದ್ರೆ ಯಾವುದೇ ರೀತಿ ಅಜಿನೋಮೋಟೋ, ಆರ್ಟಿಫಿಷಿಯಲ್ ಫುಡ್ ಕಲರ್ ಬಳಸದೆ ಅಡಿಗೆಗಳನ್ನು ಮಾಡ್ತಾರೆ. ನೀವು ಒಂದ್ಸಾಲಿ ಆ ಚಾನಲ್ ಲಿಂಕ್ ಕ್ಲಿಕ್ ಮಾಡಿ ರೆಸಿಪಿ ಟ್ರೈ ಮಾಡಿ, ಇಷ್ಟ ಆದ್ರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಎಲ್ರಿಗೂ ಪ್ರಸಾರ ಪ್ರಚಾರ ಮಾಡಿ. ಕಷ್ಟ ಸಾಸಿವೆ ಕಾರಣಷ್ಟು, ಮನುಷ್ಯನ ಆತ್ಮಸ್ಥೈರ್ಯ ದೊಡ್ಡದು. ಕಷ್ಟವನ್ನ ಎದೆಗಟ್ಟು ನೋಡೋಣ, ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದೋಳಿಸೋಣ. ಏಳಿ ಎದ್ದೇಳಿ ಗೆಲುವು ನಿಮ್ಮದೇ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನದಲ್ಲಿ ಹೇಗೆ ಗೆಲ್ಬಹುದು ತೋರಿಸ್ಕೊಡ್ತೀನಿ. ಕಾಯ್ತಾ ಇರಿ, ನಾಳೆ ಸಂಜೆ ಏಳು ಮೂವತ್ತರ ಕಾರ್ಯಕ್ರಮಕ್ಕೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಮತ್ತೆ ಬರ್ತೀನಿ. ನಮಸ್ಕಾರ.